ಮೆರಿಟ್ ಪದ್ಧತಿ ವಿರುದ್ಧ ಸಿಂಧನೂರು ಅತಿಥಿ ಶಿಕ್ಷಕರ ಪೂರ್ವಭಾವಿ ಸಭೆ. ಮುಂಬರುವ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಅತಿಥಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಮೆರಿಟ್ ಪದ್ಧತಿ ಕೈಬಿಟ್ಟು ಸೇವಾ ಹಿರಿತನದ ಆಧಾರದ ಮೇಲೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ ಫೆಬ್ರವರಿ ಹದಿನೆಂಟರಿಂದ ಸ್ವತಂತ್ರ ಉದ್ಯಾನದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ನಡೆಸುವುದಾಗಿ ತಿಳಿಸಿದೆ ಎಂದು ಅತಿಥಿ ಶಿಕ್ಷಕರ ಸಂಘದ ತಾಲೂಕಾ ಅಧ್ಯಕ್ಷರಾದ ಶರಣಬಸವ ನಾಯಕ್ ಹೇಳಿದರು. ಸರ್ಕಾರಿ ಅತಿಥಿ ಶಿಕ್ಷಕರಿಗೆ ಪ್ರಸ್ತುತ ಪ್ರಾಥಮಿಕ ಶಾಲಾ, ಪ್ರೌಢಶಾಲಾ ಶಿಕ್ಷಕರಿಗೆ ಕನಿಷ್ಠ ಮೂವತ್ತು ಸಾವಿರ ವೇತನ ನೀಡಬೇಕು. ಅಲ್ಲದೆ ಪ್ರತಿ ವರ್ಷ ನೇಮಕಾತಿ ನಡೆಯುತ್ತಿದ್ದು, ಅತಿಥಿ ಶಿಕ್ಷಕರ ಸೇವಾ ಹಿರಿತನ ಪರಿಗಣಿಸದೆ ಅಂಕದ ಆಧಾರದಲ್ಲಿ ಮೆರಿಟ್ ಮೇಲೆ ನೇಮಕ ಮಾಡಿಕೊಳ್ಳಲಾಗುತ್ತಿದೆ. ಇದರಿಂದ ಹತ್ತಾರು ವರ್ಷ ಸೇವೆ ಸಲ್ಲಿಸಿದ ಶಿಕ್ಷಕರು ಕೆಲಸ ಕಳೆದುಕೊಳ್ಳುವಂತಾಗಿದೆ. ಫೆಬ್ರವರಿ ಹದಿನೆಂಟರಿಂದ ರಾಜ್ಯದಾದ್ಯಂತ ಇರುವ ಎಲ್ಲಾ ಪ್ರಾಥಮಿಕ, ಪ್ರೌಢಶಾಲಾ ಅತಿಥಿ ಶಿಕ್ಷಕರು ಶಾಲೆ ತೊರೆದು ಹೊರ ಹೋರಾಟದಲ್ಲಿ ಪಾಲ್ಗೊಳ್ಳಲಿದ್ದೇವೆ. ರಾಜ್ಯದಲ್ಲಿ ಸುಮಾರು ನಲವತ್ಮೂರು ಸಾವಿರ ಅತಿಥಿ ಶಿಕ್ಷಕರಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು ಎಂದು ಕರೆ ನೀಡಿದರು. Venkatesh Nayak, N K S T V four news, Sindhanur.
ಸಂಘ ರಿಜಿಸ್ಟರ್ ಬೆಂಗಳೂರು ತಾಲೂಕು ಘಟಕ ಸಿಂಧನೂರು ವತಿಯಿಂದ ಇಂದಿನ ದಿನ ಪತ್ರಿಕಾ ಮೀಟಿಂಗಿಗೆ ಆಗಮಿಸಿರ್ತಕ್ಕಂತಹ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಶರಣಬಸವ ನಾಯಕ್ ಆತನಪಲ್ಲಿ ಸರ್ ಅವರೇ, ಉಪಾಧ್ಯಕ್ಷರಾಗಿರುವಂತಹ ಶ್ರೀ ವಿಶ್ವನಾಥ್ ನಾಯಕ್ ತಿಮ್ಮಾಪುರ ಸರ್ ಅವರೇ, ಹಾಗೂ ಕಾರ್ಯದರ್ಶಿಗಳಾಗಿರುವಂಥ ಶ್ರೀ ಶರಣಗೌಡ ಗೌರ್ಕರ್ ಸರ್ ಅವರೇ, ಹಾಗೂ ಈ ಒಂದು ಸಭೆಯಲ್ಲಿ ಭಾಗವಹಿಸಿರುವಂತಹ ಕಾರ್ಯಕಾರಿ ಸಮಿತಿಯ ದೇವರಾಜ್ ಸರ್ ಅವರೇ, ಮಹೇಶ್ ಸರ್ ಅವರೇ, ಶರಣಬಸವ ಸರ್ ಅವರೇ, ಪಂಕಜ್ ಮಂಡಲ್ ಅವರೇ, ವೀರೇಶ್ ರಾಗಲ್ಪರಿ ಅವರೇ, ಅಯ್ಯಪ್ಪ ಸರ್ ಅವರೇ, ಮೋನೇಶ್ ಸರ್ ಅವರೇ, ಅಜಿತ್ ಸರ್ ಅವರೇ, ದೇವರಾಜ್ ಸರ್ ಅವರೇ, ನಾಗರಾಜ್ ಅವರೇ, ಶ್ರೀಕಾಂತ್ ಅವರೇ, ಮಹೇಶ್ ಸರ್ ಅವರೇ, ಸರ್ವರಿಗೂ ಆಮೇಲೆ ಒಂದು ಪತ್ರಿಕಾ ವರದಿಯನ್ನು ಪ್ರಸಾರ ಮಾಡುವಂತಹ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಕೂಡ ಪ್ರಾರಂಭದಲ್ಲಿ ನನ್ನ ನಮಸ್ಕಾರವನ್ನು ಸಲ್ಲಿಸ್ತಾ, ಒಂದು ಪತ್ರಿಕಾ ಸಭೆಯನ್ನು ಕರೆದಿರ್ತಕ್ಕಂಥ ಉದ್ದೇಶ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯಲ್ಲಿ ಅತಿಥಿ ಶಿಕ್ಷಕರ ಪಾತ್ರ ಬಹಳ ಪ್ರಮುಖವಾಗಿದ್ದು, ಸುಮಾರು ಹತ್ತು ವರ್ಷಗಳ ಕಾಲದಿಂದ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಬಂದಿರತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತಿನ ಸರ್ಕಾರಿ ಶಾಲೆಗಳ ಉಳಿವಿನಲ್ಲಿ ಅತಿಥಿ ಶಿಕ್ಷಕರು ಬಹಳ ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದು, ಸರ್ಕಾರ ನಮ್ಮ ಬಗ್ಗೆ ಗಮನವನ್ನ ಕೊಡದೇನೆ ನಮಗೆ ವೇತನದಲ್ಲಿ ತಾರತಮ್ಯ ಆಗಿರ್ಬೋದು, ಕೃಪಾಂಕಗಳನ್ನ ಕೊಡೋದ್ರಲ್ಲಿ ಹಿನ್ನಡೆ ಆಗಿರ್ಬೋದು, ಹಾಗೇನೆ ರಜೆ ಸೌಲಭ್ಯಗಳಾಗಿರ್ಬೋದು, ಅಥವಾ ಇನ್ನಿತರೆ ಹಲವಾರು ರೀತಿಯ ಸಮಸ್ಯೆಗಳು, ಜೊತೆ ಜೊತೆಗೆ ಈ ಅತಿಥಿ ಶಿಕ್ಷಕರ ಕರ್ತವ್ಯ ಹೀಗೆ ಪ್ರತಿ ವರ್ಷ ಮುಂದುವರಿತಾ ಇದೆ ಅಂತ ಹೇಳಿದ್ರೆ ಮುಖ್ಯವಾಗಿರ್ತಕ್ಕಂತಹ ಕಾರಣ ಸರ್ಕಾರಗಳು ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಸರಿಯಾಗಿ ನೇಮಕಾತಿಯನ್ನ ಮಾಡದೇ ಇರತಕ್ಕಂಥದ್ದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂತಹ ವಿಚಾರ. ಹೀಗಾಗಿ ಸರ್ಕಾರಗಳು ಒಂದು ಹಂತದಲ್ಲಿ ನೇಮಕಾತಿಯನ್ನ ಮಾಡುವುದರ ಜೊತೆ ಜೊತೆಗೆ ಅತಿಥಿ ಶಿಕ್ಷಕರನ್ನ ಇಟ್ಕೊಂಡು ಇವತ್ತೇನು ಸರ್ಕಾರಿ ಶಾಲೆಗಳನ್ನ ನಡೆಸ್ತಾ ಇದೆಯೋ ಆ ಸರ್ಕಾರಿ ಶಾಲೆಗಳಲ್ಲಿ ದುಡಿತಕ್ಕಂತಹ ನಮ್ಮ ವರ್ಗಕ್ಕೆ ಆ ಸರ್ಕಾರ ನಮ್ಮ ವಿವಿಧ ಬೇಡಿಕೆಗಳನ್ನ ಈಡೇರಿಸದೇ ಇರುವಂತಹ ಕಾರಣದಿಂದಾಗಿ ಈಗಾಗಲೇ ಒಂದು ಸುತ್ತಿನ ಹೋರಾಟವನ್ನ ಬೆಳಗಾವಿಯಲ್ಲಿ ಮಾಡಿದ್ದೇವೆ. ಆ ಹೋರಾಟವನ್ನ ಮಾಡಿದ್ರೂ ಕೂಡ ಸರ್ಕಾರ ನಮ್ಮ ಬಗ್ಗೆ ಗಮನ ಹರಿಸದೇ ಇರುವಂತಹ ಕಾರಣದಿಂದಾಗಿ ದಿನಾಂಕ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಾವಿಯ ಸ್ವಾತಂತ್ರ್ಯ ಉದ್ಯಾನ ಭವನದಲ್ಲಿ ಅನಿರ್ದಿಷ್ಟ ಹೋರಾಟವನ್ನು ಹಮ್ಮಿಕೊಳ್ಳುವಂತಹ ರೂಪುರೇಷೆಯನ್ನು ಈಗಾಗಲೇ ಕೈಗೊಂಡಿದ್ದು, ಈ ಒಂದು ರೂಪುರೇಷೆಯ ಹೋರಾಟದಲ್ಲಿ ತಾಲೂಕಿನ ಎಲ್ಲಾ ಅತಿಥಿ ಶಿಕ್ಷಕರು ಕೈ ಜೋಡಿಸುವುದರ ಮುಖಾಂತರವಾಗಿ ದಿನಾಂಕ ಹದಿನೇಳನೇ ತಾರೀಕಿನ ಸಂಜೆಯ ವೇಳೆಗೆ ಇಲ್ಲಿಂದ ನಾವು ಬೆಂಗಳೂರಿಗೆ ತೆರಳಿ ಹೋರಾಟವನ್ನು ಮಾಡಲಿದ್ದೇವೆ. ಹಾಗಾಗಿ ತಾಲೂಕಿನ ಎಲ್ಲಾ ಅತಿಥಿ ಶಿಕ್ಷಕರು ಭಾಗವಹಿಸಬೇಕಾಗಿ ಮನವಿಯನ್ನ ಮಾಡಿಕೊಳ್ತಾ, ಸರ್ಕಾರದ ಮಟ್ಟದಲ್ಲಿ ನಾವು ಬಿಸಿ ಮುಟ್ಟಿದಾಗ ಮಾತ್ರ ನಾವು ನಮ್ಮ ಸೌಲಭ್ಯಗಳನ್ನ ಸರಿಯಾದ ಪ್ರಮಾಣದಲ್ಲಿ ಪಡೆದುಕೊಳ್ಳಲಿಕ್ಕೆ ಸಾಧ್ಯ. ಈಗಾಗಲೇ ನೀವೆಲ್ಲ ನೋಡಿರುವ ಹಾಗೆ ನಮ್ಮ ಕ್ವಾಲಿಫಿಕೇಶನ್ಗೂ ಮತ್ತು ಅಂಗನವಾಡಿಯವರಾಗಿರ್ಬೋದು, ಆಶಾ ಕಾರ್ಯಕರ್ತರ ಕ್ವಾಲಿಫಿಕೇಶನ್ಗೂ ಕೂಡ ಕಂಪೇರ್ ಮಾಡ್ಕೊಳ್ತಾ ಹೋದ್ರೆ ಅವರಿಗೂ ಕೂಡ ಸರಿ ಸಮಾನವಾಗಿರ್ತಕ್ಕಂಥ ವೇತನಗಳನ್ನ ನೋಡ್ತಾ ಇದೀವಿ. ಅವ್ರ ಕ್ವಾಲಿಫಿಕೇಶನ್ ಬಗ್ಗೆ ನಾನು ಬಹಳ ಮಾತಾಡಕ್ ಹೋಗೋದಿಲ್ಲ, ಅವ್ರದ್ದು ಕೂಡ ಸೇವೆ ಗಣನೀಯವಾಗಿದೆ. ಆ ಅಂಥವ್ರೆಲ್ಲರನ್ನ ಕ್ರಿಯೇಟ್ ಮಾಡತಕ್ಕಂತಹ ಸರ್ಕಾರದ ಉನ್ನತ ಹುದ್ದೆಗಳವರೆಗೂ ಇವತ್ತು ವಿದ್ಯಾರ್ಥಿಗಳು ತಲುಪ್ತಾ ಇದ್ದಾರೆ ಅಂದ್ರೆ ಶಿಕ್ಷಕರ ಪಾತ್ರ ಬಹಳ ಮುಖ್ಯ. ಅಂತ ಶಿಕ್ಷಕ ವೃತ್ತಿಯಲ್ಲಿರ್ತಕ್ಕಂಥ ನಮ್ಮ ಬಗ್ಗೆ ಸರ್ಕಾರ ಯಾಕೆ ಗಮನ ತೆಗೆದುಕೊಳ್ತಾ ಇಲ್ಲ ಅಂತಕ್ಕಂಥದ್ದು ಅತ್ಯಂತ ಬೇಸರದ ಸಂಗತಿ ಆಗಿರೋದ್ರಿಂದ ರಾಜ್ಯ ಮಟ್ಟದಲ್ಲಿ ಅನಿರ್ದಿಷ್ಟಾವಧಿ ಹೋರಾಟವನ್ನು ಕೈಗೊಂಡಿದ್ದೇವೆ. ದಯಮಾಡಿ ಮತ್ತೊಮ್ಮೆ ತಾಲೂಕಿನ ಎಲ್ಲ ಅತಿಥಿ ಶಿಕ್ಷಕರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ಹದಿನೆಂಟನೇ ತಾರೀಕಿನ ಹೋರಾಟದಲ್ಲಿ ತಾವೆಲ್ಲರೂ ಭಾಗವಹಿಸುವುದರ ಮುಖಾಂತರವಾಗಿ ಹೋರಾಟವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮೆಲ್ಲರಲ್ಲಿ ಕೇಳಿಕೊಳ್ತಾ ಸಭೆಗೆ ಆಗಮಿಸಿರುವಂತಹ ಸರ್ವರಿಗೂ ಕೂಡ ಮತ್ತೊಮ್ಮೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ.
ಇವತ್ತಿನ ದಿನ ನಾವು ಸೇರಿರ್ತಕ್ಕಂಥದ್ದನ್ನು ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶ್ರೀಯುತ ವೆಂಕಟೇಶ್ ಅವರು ಈಗಾಗಲೇ ತಿಳಿಸಿದ್ದಾರೆ. ಮುಂದಿನ ನಾವು ನಡೆ ಏನಪ್ಪ ಅಂದ್ರೆ, ನಮ್ಮ ಹೋರಾಟಗಳು ಯಾವ ರೀತಿ ಇರಬೇಕು, ನಾವು ಪಡೆದಿರ್ತಕ್ಕಂಥ ಶಿಕ್ಷಣಕ್ಕೂ ನಮಗೆ ವ್ಯತ್ಯಾಸ ಏನೆಲ್ಲ ಗೌರವ ಇರಬೇಕು ಅಂತಕ್ಕಂಥ ನಾವು ಕಂಡುಕೊಳ್ಬೇಕಾದಾಗ ನಮಗೆ ಇವತ್ತಿನ ಬಹುದಿನಗಳಿಂದ ನಾವು ಇವತ್ತು ಹತ್ತು ಹದಿನೈದು ಹತ್ತು ಹದಿನ ಹನ್ನೆರಡು ವರ್ಷಗಳ ಕಾಲ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಸರ್ಕಾರಿ ಶಾಲೆಗಳನ್ನು ಉಳಿಸ್ತಾ ಬಂದೀವಿ. ಕಾರಣ ನಾವು ಇಲ್ಲದೇ ಇದ್ರೆ ಇವತ್ತು ಶಾಲೆಗಳು ಮುಚ್ಚುವತಕ್ಕಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಈಗಾಗಲೇ ಗೊತ್ತಿರ್ತಕ್ಕಂಥ ವಿಷಯ. ಅಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡಿದಾಗ ಮಾತ್ರ ಸರ್ಕಾರಿ ಶಾಲೆ ಸರ್ಕಾರಿ ಶಾಲೆಗಳು ಜೊತೆಗೆ ನಮ್ಮ ಬದುಕನ್ನು ಕೂಡ ಕಟ್ಕೊಳ್ಳೋಕೆ ಸಾಧ್ಯ ಅಂತಕ್ಕಂಥದ್ದು ನನ್ನ ಮನ ನನ್ನ ಒಂದು ಅಭಿಪ್ರಾಯ. ಅದಕ್ಕಾಗಿ ನಾವೆಲ್ಲರೂ ಸಿಂಧನೂರು ತಾಲೂಕು ವತಿಯಿಂದ ರಾಜ್ಯ ಒಂದು ಸಂಘಟನೆ ಇವತ್ತಿನ ದಿನದಲ್ಲಿ ಮೊನ್ನೆ ಪೂರ್ವಭಾವಿ ಸಭೆ ಎರಡನೇ ತಾರೀಕಲ್ಲಿ ಕರೆದಿತ್ತು. ಆ ಸಭೆಗೆ ನಾನು ಸಿಂಧನೂರು ತಾಲೂಕಿನಿಂದ ನಾನು ಮತ್ತು ನನ್ನ ಸ್ನೇಹಿತ ಹುಸೇನಪ್ಪ ಮತ್ತು ಶರಣಗೌಡ ಗೊರ್ಲಕಲ್ ಅವರು ಹೋಗೋದ ಹೋದಾಗ ಆ ಒಂದು ಸಭೆಯಲ್ಲಿ ನಿರ್ಧಾರಗಳು ಏನಾಯ್ತಪ್ಪ ಅಂದ್ರೆ, ನಮಗೆ ಸೇವೆಯನ್ನು ಸಲ್ಲಿಸ್ತಾ ತಕ್ಕಂತೆ ನಮಗೆ ಮೊದಲೇ ಮಾಡಿದವರಿಗೆ ಮೊದಲ ಆದ್ಯತೆ ಕೊಡಬೇಕು. ಶಾಲೆಗಳಲ್ಲಿ ಇವತ್ತೆಲ್ಲ ಹಿಂದಿರ್ತಕ್ಕಂಥ ನಮ್ಮ ಶಾಲೆಯಲ್ಲಿ ಕಲ್ ನಮ್ಮ ಕೈಯಲ್ಲಿ ಕಲಿತಕ್ಕಂಥ ಮಕ್ಕಳೇ ನಮಗೆ ಮುಂದಿನ ಕಾಂಪಿಟೇಷನ್ ಆಗ್ತಕ್ಕಂಥ ಸಂದರ್ಭಗಳು ಬರ್ತಾ ಇದ್ದಾವೆ. ಕಾರಣ ನಾವು ಶಾಲೆಯಿಂದ ಹೊರಗುಳಿಬಿಡ್ತೀವಿ ಅಂತಕ್ಕಂಥದ್ದು. ಹಾಗಾಗ್ಬಾರ್ದು ಅಂತಕ್ಕಂಥದ್ದು ಒಂದು ಮೊದಲ ಒಂದು ಬೇಡಿಕೆಯನ್ನು ಇಟ್ಕೊಂಡು ನಾವು ಇವತ್ತು ಆ ಒಂದು ಅನಿರ್ದಿಷ್ಟವಾದ ಧರಣಿಯನ್ನು ನಾಳೆ ಹದಿನೆಂಟು, ಯಾಕೆಂದರೆ ಇನ್ನು ಮುಂದೆ ಇದೇ ತಿಂಗಳಲ್ಲಿ ಪೂರ್ವ ಬಜೆಟ್ ಇರೋದ ಕಾರಣ, ಸರ್ ಸರ್ಕಾರದ ಹದಿನಾರನೇ ಬಜೆಟ್ ಇರೋದ್ರ ಕಾರಣ ಆ ಒಂದು ವಿಷಯವನ್ನು ಮುಟ್ಟಿಸ್ಬೇಕಂತೇಳಿ ನಾವು ಕೇವಲ ನಮಗೆ ಕಾಣ್ತಕ್ಕಂಥ ಸರ್ಕಾರಗಳಿಗೆ ಎಚ್ಚರ ಕೊಡ್ಬೇಕಂತೇಳಿ ಈ ಅನಿರ್ದಿಷ್ಟ ಧರಣಿಗೆ ನಾವೆಲ್ಲರೂ ಭಾಗಿಯಾಗೋಣ ಅಂತಕ್ಕಂಥದ್ದು ತಮಗೆಲ್ಲರಿಗೂ ಗಮನಕ್ಕೆ ತರ ಬರಿಸ್ತೇನೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಸಂಘಟನೆಯಲ್ಲಿ ಸದಸ್ಯತ್ವ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ನಮಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ನಾವು ಪಡೆದುಕೊಳ್ಳೋಕೆ ಎಲ್ಲರೂ ಕೂಡ ಆ ರೀತಿ ಹೊಂದೋಣ ಅಂತಕ್ಕಂಥ ಮಾತನ್ನು ತಮಗೆಲ್ಲರಿಗೂ ಗಮನ ಗಮನಕ್ಕೆ ತರ ಬಯಸ್ತೀನಿ. ತಾವು ಕೂಡ ಸಂಘಟನೆಯಲ್ಲಿ ಸಕ್ರಿಯರಾಗಿರಿ. ನಾವು ಕೇವಲ ಅತಿಥಿ ಶಿಕ್ಷಕರಾಗಿ ಉಳಿಯೋದೇ ಬೇಡ. ಮುಂದಿನ ದಿನಗಳಲ್ಲಿ ಕೂಡ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳು ಬಂದರೂ ಕೂಡ ನಾವು ವೃತ್ತಿಯಿಂದ ಮಾಡ್ತೇನೆ, ಅವುಗಳನ್ನು ಕೂಡ ಕಾಂಪಿಟೇಷನಲ್ಲಿ ಪಡೆದುಕೊಂಡು ಈ ಕೆಲವೊಂದು ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರು ಮಹಿಳೆಯರು ಇದ್ದಾರೆ, ನಾವು ಅವ್ರು ಬರ್ತಾ ಇಲ್ಲ, ಅವ್ರನ್ನ ಯಾವ ರೀತಿ ನಾವು ಸಂಘಟನೆಯಲ್ಲಿ ತೊಡಗಿಸಿಕೊಳ್ಬೇಕು, ಅವರಿಗೆ ಇನ್ನು ಇತರ ಸಂಘಟನೆಯಲ್ಲಿ ಆಗಿರ್ತಕ್ಕಂಥ ಯಶಸ್ವಿಗಳು, ಸಂಘ ಆಶಾ ಕಾರ್ಯಕರ್ತರು, ಬಿಸಿ ಊಟದ ನೌಕರರು ಸಾಕಷ್ಟು ಯಶಸ್ವಿ ಕಂಡರ ಅಂಥ ಒಂದು ಮಾರ್ಗದರ್ಶನ ಅವ್ರು ತಿಳಿಸಿಕೊಂಡು ನಮ್ಮ ಒಂದು ಒಂದು ವೃತ್ತಿಗೆ ಗೌರವಪರವಾಗಿ ನಾವು ನಡೆದುಕೊಂಡು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಂಘಟನೆ ಜೊತೆಗೆ ನಮ್ಮ ವೃತ್ತಿಗೆ ಒಂದು ಬದುಕನ್ನು ಕಟ್ಕೊಳ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಒಂದು ಎರಡು ಭಾಷಣ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಗೆ ಈ ಒಂದು ಸಭೆಗೆ ತಾವೆಲ್ಲರೂ ಬಂದು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಬದಿಗೊತ್ತು ಎಲ್ಲರೂ ಮನೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು ಭಾಳಷ್ಟು.